ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತಂದ್ರೆ ನಮಗೆ ಇವತ್ತು ಒಂದು ವರ್ಕ್ಶಾಪ್ ಉಂಟು ನಮ್ಮ ಕಾಲೇಜಿಂದ ನಮ್ಮ ಜರ್ನಲಿಸಂ ಡಿಪಾರ್ಟ್ಮೆಂಟ್ ಇಂದ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ ಸೊ ಇಷ್ಟೆಲ್ಲ ಪ್ರಿಪರೇಷನ್ ಎಲ್ಲ ಆಗ್ತಾಂಟು ನಿನ್ನ ಮುಂದಿನ ನಾವು ತುಂಬಾ ಮಾಡ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ ಎಲ್ಲ ಬಾಕಿ ಬಾಕಿರೋದೆಲ್ಲ ಮಾಡ್ತಾ ಉಂಟು ಸ್ವಲ್ಪ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ಒಂದು ಕಾಲೇಜಿಂದ ಪ್ರೋಗ್ರಾಮಿನ ಹಿಂದಿನ ದಿವಸಗಳೆಲ್ಲ ಮಾಡಿದಂತಹ ಪ್ರಿಪರೇಷನ್ಸ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಇದೆ ನೋಡಿ ಅನಾದರ ಗುಂಡಗಳಲ್ಲ

ಬಂತು ನಮ್ಮ ವರ್ಕ್ಶಾಪ್ ನ ಹೆಸರು ಬಂದ್ಬಿಟ್ಟು ಶ್ರೀ ಜರ್ನೋಗ್ರಾಫಿಕ್ಸ್ ಅಂತ ಸೊ ಈ ಹೆಸರನ್ನು ಕೊಟ್ಟವ್ರು ನಮ್ಮ ಕ್ಲಾಸಿನ ತ್ರಿಷಾ ಶೆಟ್ಟಿ ಅವರು ಮುಂದೆ ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನೋಡ್ಕೊಂಡು ಹೋಗಿ And hearty welcome to each of you on this special occasion of Sri Jagno Prophet 2025, organized by the Department of Journalism and Mass Communication, Sri US University. And the speaker, we don't have a mouth. secret a Distinguished Senior Photojournalist and Video Creator at LG Bird, as the resource person for today's Photography Workshop. Welcome Sir. With over 23 years of experience in leading media organizations such as LG BIRD, Vatavarani, Saithya Karnataka, Sanjeevini, The Week, Sunday India and The Telegraph, that Mukherjee has made an incredible mark in the world of Photojournalism he, was, he is the first press photographer from Dakshina, Canada to travel abroad more than 14 times for photography and the first to capture aerial photographs of mangroves using a glider, much before road no cameras were introduced. His works during historic moments such as the mangrove communal unrest, church attacks and plane crash have been featured in international publications. ಇಂದು ಯಾನ್ ಮಂತ್ರಿ ಇಂದು ತಂದು ಬಂತೀನಿ ನಾವು ಮಂಡಿದು ಇದು ತನ್ನಿದ್ದು ಫೋಟೋ ತೆಗೆದಿದ್ದು ಮಾಡಿದ್ದಲ್ಲ ಇದೆಲ್ಲ ನಾವು ಸೀನಿಯರ್ಸ್ ಮತ್ತು ಜೂನಿಯರ್ಸ್ ತೆಗೆದಂಥ ಫೋಟೋಸ್ ಎಲ್ಲೆಲ್ಲ ಹಾಕಿದ್ದಾರೆ ಕೂಡ ಇದೆ

ವರ್ಕ್ಶಾಪ್ ಎಲ್ಲ ತುಂಬಾ ಚೆಂದ ಇತ್ತು ಊಟ ಕೂಡ ತುಂಬಾ ಚೆಂದ ಇತ್ತು ಅಂಡ್ ಇವತ್ತಿನ ವರ್ಕ್ಶಾಪ್ ನ ಬ್ಲಾಗ್ ಇಷ್ಟೇ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬಾಯ್ ದೃಷ್ಟಿ ಕೊಟ್ಟು